ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ಲಿಂಗಸೂರು ತಾಲೂಕಿನ ಆ, ಮುದಗಲ್ ಹೋಬಳಿಯ ಪಿಕ್ಳಿ ಹಾಲ್ ಗ್ರಾಮದಲ್ಲಿ ಮಾಂತೇಶ್ವರ ಹೊಲದಲ್ಲಿದ್ದೀವಿ. ಮಾಂತೇಶ್ ಅವರು ಸಾಕಷ್ಟು ತರಕಾರಿಗಳನ್ನು ಬೆಳೀತಾ ಇದ್ದಾರೆ. ಸೊ ತರಕಾರಿಗಳನ್ನು ಬೆಳೆದು ಇಲ್ಲೇ ಮುದಗಲ್ ಮಾರುಕಟ್ಟೆಗೆ ಒಯ್ದು ಅಲ್ಲಿ ಮಾರಿಕೊಂಡು ತಮ್ಮ ಉಪಜೀವನವನ್ನು ನಡೆಸ್ತಾ ಇದ್ದಾರೆ. ಮಾಂತೇಶ್ ಅಣ್ಣರೇ ನಮಸ್ಕಾರ.
ಹಾಂ, ನಮಸ್ಕಾರ.
ನೀವು ಈ ತರಕಾರಿಗಳನ್ನು ಯಾವ್ಯಾವ ತರಕಾರಿಗಳನ್ನು ಬೆಳಿತೀರಿ ಅಂತ ಹೇಳ್ತೀರಾ?
ಬೆಂಡೆ ಬೆಂಡೆ ಹಾಕ್ತೀವಿ ರೀ, ಬದ್ನೆ ಗಿಡ ಹಚ್ತೀವಿ, ಟಮಾಟಿ, ಪಾಲಕ, ಕೋ ಮೂಲಂಗಿ, ಚವಳಿ, ಹುಣ್ಚಿಕಾಯಿ, ಕೊತ್ತಂಬ್ರಿ, ಮೆಂತ್ಯ ಪಲ್ಯ ಇಷ್ಟು ದಿನ್ಸು ಹಾಕ್ತೀವಿ ನೋಡಿರಿ.
ಈ ತರಕಾರಿಗಳನ್ನು ಬೆಳಿಬೇಕು ಅಂಥೇಳಿ ಭಾಳಷ್ಟು ಜನ ನಿಮ್ಮ ಸುತ್ತಮುತ್ತ ತೊಗರಿ ಬೆಳೀತಿರ್ತಾರೆ, ಮತ್ತು ಸಜ್ಜೆ ಬೆಳೀತಾರೆ, ಆ, ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ನೀವು ತರಕಾರಿಗಳನ್ನು ಬೆಳೀಲಿಕ್ಕೆ ಕಾರಣ ಏನು?
ನಾವು ತರಕಾರಿ ಬೆಳ್ಯಾಕಂದ್ರೆ ನಾವು ಎಲ್ಲೇ ಸಜ್ಜೆ ಜೋಳ ಅಂತ ಕಸಿ ನಮ್ಮ ದುಡುಕಿ ಸಂಬಂಧ ಇದನ್ನು ಮಾಡ್ಕ್ಯಂತ ಹೊಂಟೀವಿ ರೀ.
ಎಷ್ಟು ವರ್ಷದಿಂದ ಈ ತರಕಾರಿಗಳನ್ನು ಬೆಳೀತಾ ಇದ್ದೀರಾ?
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ರೀ ಇದು. ನಾವು ಸಣ್ಣವ್ರು ಇರೋಕಲ್ಲೇ ಮಾಡ್ಕ್ಯಂತ ಬಂದಾರ ರೀ ಇದು.
ಹಾಂ. ಈ ತರಕಾರಿಗಳಿಗೆ ಬೇಕಾಗಿರ್ತಕ್ಕಂಥ ಬೀಜಗಳನ್ನು ಎಲ್ಲಿಂದ ತರ್ತೀರಾ?
ಮುದುಗಲ್ಲು ತರ್ತೀವಿ ರೀ, ಲಿಂಗ್ಸೂರೂ ತೊಗೊಂಬರ್ತೀವಿ.
ಹ್ಞೂ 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 ಈ ತರಕಾರಿಗಳನ್ನು ಬೆಳಿಬೇಕಾದ್ರೆ ನೀವು ಮತ್ತು ನಿಮ್ಮ ಕುಟುಂಬದವರೆಲ್ಲರೂ ಮಾಡ್ತೀರಾ ಅಥವಾ ಹೇಗೆ?
ಹಾಂ, ಎಲ್ಲರೂ ಮಾಡ್ತೀವಿ ರೀ.
ಹಾಂ ಹಾಂ ಇದರಲ್ಲಿ ನೀವು ಎತ್ತುಗಳನ್ನು ಸಾಕ್ಕೊಂಡಿದ್ದೀರಾ? ಎತ್ತು ಅಥವಾ ಎತ್ತು ಅದಾವು.
ಹಾಂ, ಎತ್ತು ಎತ್ತು ಅದಾವೆ ರೀ. ಹಾಂ, ಎತ್ತು ಅದಾವೆ.
ಈ ಬೋದ್ ಬಿಡಬೇಕು ಅಂದರೆ ಎತ್ತುಗಳನ್ನು ಬಳಸ್ತೀರಾ?
ಹಾಂ, ಎತ್ತುಗಳನ್ನು ರೀ.
ಮತ್ತೀಗ ನಮ್ಮ ಮಲ್ಲಿಕಾರ್ಜುನವರು ಅವ್ರದ್ದೇ ಆಗಿರ್ತಕ್ಕಂಥ ಸೈಕಲ್ ಕುಂಟಿ ಮತ್ತು ಕುಂಟಿಗಳನ್ನು ಮಾಡಿದ್ದಾರೆ, ಅಂಥವನ್ನೇನಾದರೂ ನೀವು ಬಳಸ್ತೀರಾ?
ಹಾಂ, ಅವನು ಹಾಂ, ಅವನು ಬಳಸ್ತೀವಿ ರೀ.
ಅವನ್ನು ಬಳಸ್ತೀರಿ.
ಅವನು ಬಳಸ್ತೀವಿ ರೀ. ಈಗ ಎತ್ತು ನೆಡ್ಲಾರ್ದಲ್ಲಿ ಅವನು ಬಳಸ್ತೀವಿ.
ನೀವು ಈ ತರಕಾರಿಗಳನ್ನು ಬೆಳಿತಿದ್ದೀರಲ್ಲ, ಎಷ್ಟು ಎಕರೆನಲ್ಲಿ ಬೆಳೀತಾ ಇದ್ದೀರಾ?
ಒಂದು ಎಕರೆ ಹದಿನೇಳು ಗುಂಟೆ ಐತೆ ನೋಡಿರಿ.
ಒಂದು ಎಕರೆ ಹದಿನೇಳು ಗುಂಟೆ.
ಹ್ಞೂ ರೀ.
ಸೊ ಇದನ್ನು ಒಂದು ಐದು ಭಾಗ ಮಾಡಿಕೊಂಡು ಈ ಥರ ತರಿ ತೆಗಿತೀರಾ ನೀವು ಹೇಗೆ?
ಹ್ಞೂ ಹ್ಞೂ ರೀ.
ಬೋರ್ ಇದೆಯಾ?
ಹಾಂ, ಬೋರ್ ಇದೆ ರೀ.
ಹಾಂ, ಒಂದು ಒಂದು ಎಕರೆ ಹದಿನೇಳು ಸೆಂಟ್ಸ್ನಲ್ಲಿ ಅಂದಾಜು ನಿಮಗೆ ಒಂದು ಎಕರೆಗೆ ಎಷ್ಟು ಇಳುವರಿ ಬ ಅಂದರೆ ಎಷ್ಟು ಆದಾಯ ಬರುತ್ತೆ?
ದಿನ ಎಂತ ಇಲ್ಲ ಅಂದ್ರೆ ಹದಿನೈದು ನೂರಲಿಂದ ಎರಡು ಸಾವಿರ ರೂಪಾಯಿ ತರ್ತೇನೆ ರೀ ದಿನ.
ಒಂದು ದಿವಸಕ್ಕೆ ಹದಿನೈದು ನೂರಿಂದ ಎರಡು ಸಾವಿರ ರೂಪಾಯಿ.
ಒಂದು ದಿನಕ್ಕೆ ಒಂದು ದಿನಕ್ಕೆ ಎರಡು ಸಾವಿರ. ಹ್ಞೂ ರೀ.
ಎಷ್ಟು ಜನ ನೀವು ಇದರಲ್ಲಿ ಕೆಲಸ ಮಾಡ್ತೀರಾ?
ನಾವು ಇಬ್ಬರು ಮಾಡ್ತೀವಿ, ಮೂರು ಜನನೂ ಮಾಡ್ತೀವಿ, ನಾಲ್ಕು ಜನನೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಹೆಂಗೆ ಇದಿರ್ತೆ ಹಂಗೆ ಹಂಗೆ ಮಾಡ್ಕ್ಯಂತ ಹೋಗ್ತೀವಿ.
ಹಾಂ, ಕಳೆ ಜಾಸ್ತಿ ಇದ್ದಾಗ ಮೂರ್ನಾಲ್ಕು ಜನ ಬರ್ತೀರಾ, ಕಳೆ ಜಾಸ್ತಿ ಇಲ್ಲದಾಗ ಒಬ್ಬರು ಅಥವಾ ಇಬ್ಬರು ನೋಡ್ತೀರಾ.
ಹಾಂ, ಮೂರು ನಾಲ್ಕು ಜನ. ಹ್ಞೂ, ಇಬ್ಬರು ಮಾಡ್ಕ್ಯಂತೀವಿ.
ಎಷ್ಟು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಾ?
ನಾವು ಒಂದು ದಿನ ಬಿಟ್ಟು ಒಂದು ದಿನ, ಎರಡು ದಿನಕ್ಕೊಮ್ಮೆ ನೀರು ಕೊಡ್ಲೇಬೇಕು ರೀ ಇದಕ್ಕೆ.
ಹಾಂ, ಎರಡು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಾ.
ಹಾಂ, ಕೊಡಲೇಬೇಕು.
ಸೊ ಇದರಲ್ಲಿ ನಿಮಗೆ ಈಗ ಬೆಂಡೆ ಬೆಳೆದಿದ್ದೀರಾ, ಚವಳಿ ಬೆಳೆದಿದ್ದೀರಾ, ಪಾಲಕ್ ಬೆಳೆದಿದ್ದೀರಾ, ಮತ್ತು ಮೂಲಂಗಿ ಬೆಳೆದಿರಾ, ಅದರ ನಂತರ ಹುಣಸಿ ಸೊಕ್ಕ ಸೊಪ್ಪು ಬೆಳೆದಿರಾ.
ಹುಣ್ಚಿಕಾಯಿ. ಹ್ಞೂ.
ಇದರಲ್ಲಿ ಹೆಚ್ಚು ನಿಮಗೆ ಆದಾಯ ಕೊಡ್ತಕ್ಕಂಥದ್ದು ಯಾವುದು?
ಹಾಂ, ಬದ್ನೆ ಗಿಡ ರೀ, ಇದು ಬೆಂಡೆ.
ಹ್ಞೂ,
ಬೆಂಡೆ ಪಾಲಕನೂ ಕೊಡುತ್ತೆ ರೀ.
ಬೆಂಡೆ, ಇವೆರಡು. ಬಟ್ ಬೆಂಡೆ ಪಾಲಕನೂ ಕೊಡುತ್ತೆ.
ಹಾಂ.
ಸೊ ನಿಮಗೆ ನಿರಂತರವಾದ ಆದಾಯವನ್ನು ದಿನಾಲೂ ನೀವು ಹದಿನೈದು ನೂರಿಂದ ಎರಡು ಸಾವಿರ ರೂಪಾಯಿ ತೆಗೆದೇ ತೆಗಿತೀರ.
ಹಾಂ, ತೆಗಿತೇವೆ.
ಸೊ ಈಗ ತೊಗರಿ ಮತ್ತು ಬೇರೆ ಹತ್ತಿ ಅಥವಾ ಮೆಣಸಿನ್ಕಾಯಿ ಇಂಥವನ್ನೆಲ್ಲ ಬೆಳೆದಾಗ ನಿಮಗೆ ಆರು ತಿಂಗಳ ಕಾಯಬೇಕಾಗತ್ತೆ.
ಆರು ತಿಂಗ್ಳು ಕಾಯ್ಬೇಕು.
ಆದರೆ ಇಲ್ಲಿ ದಿನಾಲೂ ನೀವು ದುಡ್ಡನ್ನು ಕಾಣ್ಬೋದು.
ಅದು ಆರು ತಿಂಗ್ಳು ಕಾದ ಎರಡು ಪ್ಯಾಕೆಟ್ ಊರಿ ಮೂವತ್ತು ಸಾವಿರ ರೂಪಾಯ್ದು ಹತ್ತಿ ಆಗೈತೆ ರೀ.
ಹಾಂ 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 ಸೊ ಹಾಗಾಗಿ ಇದು ಲಾಭದಾಯಕ. ಸೊ ಈ ಬೆಂಡಿ ಮತ್ತು ತರಕಾರಿಗಳನ್ನು ಬೆಳೀಲಿಕ್ಕೆ ಏನಾದ್ರೂ ಸಾವಯವ ಗೊಬ್ಬರಗಳನ್ನು ಬಳಸ್ತೀರಾ?
ಹಾಂ, ಲಾಭ.
ತಿಪ್ಪೆ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರ?
ಹಾಂ, ತಿಪ್ಪೆ ಗೊಬ್ಬರ, ಎರೆಹುಳ ಗೊಬ್ಬರ ಹಾಕಿಲ್ಲ ರೀ, ತಿಪ್ಪೆ ಗೊಬ್ಬರ ಬೆಳೆಸೀವಿ.
ಹಾಂ ಹ್ಞೂ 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 ತಿಪ್ಪೆ ಗೊಬ್ಬರ ಹಾಕ್ತೀರಾ.
ಹಾಂ ಹಾಂ, ತಿಪ್ಪೆ ಗೊಬ್ಬರ.
ಮತ್ತು ಇದ್ರ ಬಗ್ಗೆ ಮಾಡಲಿಕ್ಕೆ ಏನಾದ್ರೂ ತೋಟಗಾರಿಕೆ ಇಲಾಖೆ ಅಥವಾ ಕೃಷಿ ಇಲಾಖೆಯಿಂದ ಮಾಹಿತಿ ಏನಾದರೂ ಪಡ್ಕೊಳ್ತೀರಾ?
ಯಾರು ಏನು ಪಡ್ಕೊಂಡಿಲ್ಲ ರೀ ಇನ್ನು.
ನಿಮ್ಮದೇ ಅನುಭವ, ನಿಮ್ಮದೇ ಅನುಭವ.
ಹಾಂ, ನಮ್ಮದೇ ಅನುಭವ. ಹಾಂ.
ಸೊ ನಿಮ್ಮನ್ನು ನೋಡ್ಕೊಂಡು ತರಕಾರಿಗಳನ್ನು ಬೆಳಿಬೇಕು ಅಂತ ಇಲ್ಲಿ ಸುತ್ತಮುತ್ತ ಯಾರಾದರೂ ಮಾರ್ಗದರ್ಶಕರಾಗಿದ್ದೀರಾ? ನಿಮ್ಮನ್ನು ನೋಡಿ ಬೆಳೀತಾ ಇದ್ದಾರಾ?
ಹಾಂ, ಮಾಡ್ಯಾರ ರೀ. ಹಾಂ, ಮಾಡಿ.
ಹಾಂ ಹಾಂ ಹಾಂ. ಸೊ ನಿಮ್ಮ ಅಭಿಪ್ರಾಯದಲ್ಲಿ ಒಟ್ಟು ತರಕಾರಿ ಒಂದು ದಿವಸಕ್ಕೆ ಎರಡು ಸಾವಿರ ರೂಪಾಯಿ ಅಂದರೆ ಕನಿಷ್ಠ ಅಂದ್ರೂ ಈ ವರ್ಷವಿಡೀ ನೀವು ಬೆಳಿತೀರಾ?
ಹಾಂ, ವರ್ಷ.
ವರ್ಷವಿಡೀ ಅಂತ ಅಂದ್ರೂ ಮುನ್ನೂರ ಅರವತ್ತೈದು ದಿವಸ ನೀವು ಬೆಳಿತೀರಿ.
ಹಾಂ, ವರ್ಷ. ಹ್ಞೂ ರೀ.
ಮುನ್ನೂರ ಅರವತ್ತೈದು ದಿವಸ ಅಂದ್ರೂ ಒಂದು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಹಿಡ್ಕೊಂಡ್ರು ಅಂದಾಜು ನಿಮಗೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಲಾಭವನ್ನು ತೆಗೆದುಕೊಳ್ಬೋದು.
ಹ್ಞೂ ರೀ. ಹಾಂ, ಲಾಭ.
ಖರ್ಚು ಎಷ್ಟು ಹೋಗುತ್ತೆ?
ಹಾಂ, ಲ ಖರ್ಚು ಹೋತ್ ರೀ.
ಹಾಂ,
ಖರ್ಚು ಹೋಗ್ತದೆ.
ಐವತ್ತು ಪರ್ಸೆಂಟ್ ಖರ್ಚು ಹೋದರೆ ಐವತ್ತು ಪರ್ಸೆಂಟ್ ಲಾಭ ಉಳಿಯುತ್ತಾ?
ಹಾಂ, ಐವತ್ತು. ಹಾಂ, ಉಳಿತು. ಹಾಂ, ಉಳಿತೆ ಲಾಭ.
ಸೊ ಈ ತರಕಾರಿ ಮಾಡಿ ಮಕ್ಕಳನ್ನೇನಾದರೂ ಓದಿಸ್ತಾ ಇದ್ದೀರಾ?
ಹಾಂ, ಓದ್ತಾರೆ.
ಏನೇನು ಓದ್ತಾ ಇದ್ದಾರೆ?
ಒಬ್ಬ ಅಣ್ಣನ ಮಕ್ಕಳು ಬಿ ಎಡ್ ಓದ್ತಾನೆ ರೀ ಒಬ್ಬಾತ.
ಹ್ಞೂ
ಒಬ್ಬಾತ ಎಮ್ ಕಾಮ್ ಓದ್ತಾನೆ.
ಹ್ಞೂ
ನಮ್ಮ ಇನ್ನೂ ಸಣ್ಣ ಒಬ್ಬಾತ ಹತ್ತನೇ ಕ್ಲಾಸ್ ಓದ್ತಾನೆ, ಒಬ್ಬಾತ ಸೆವೆಂತ್ ಅದಾನ, ಒಬ್ಬಾಕೆ ಫಸ್ಟ್ ಇಯರ್ ಅದಾಳೆ.
ಹಾಂ ಹಾಂ. ಈಗ ನೀವು ತರಕಾರಿ ಬೆಳೆದು ಜಮೀನನ್ನು ಹಿಡಿದದ್ದು ಅಥವಾ ಮನೆ ಕಟ್ಟಿಸಿದ್ದು ಅಥವಾ ಏನಾದರೂ ಇದರಲ್ಲೇ ತರಕಾರಿ ಒಂದು ಎಕರೆ ಒಂದು ಎಕರೆ
ಹ್ಞೂ. ಹಾಂ, ಇದರಲ್ಲಿ ಇದರಲ್ಲಿ ಎಲ್ಲ ಸಾಲಿದು ಬಂತು, ಎಲ್ಲ ಇದು ಬಂತು ಇದರಲ್ಲಿ.
ಇದರಲ್ಲೇ ನಿಮಗೆ ಹೆಚ್ಚು ಲಾಭ ಕಂಡಿದೆ.
ಹಾಂ, ಹೆಚ್ಚು ಲಾಭ.
ಸೊ ಭಾಳಷ್ಟು ಜನ ಸುಮ್ಮನೆ ಬೇರೆ ಬೆಳೆದ್ರ ಬದಲು ಇಂಥ ತರಕಾರಿಗಳನ್ನು ಬೆಳೆದು ಲಾಭ ಪಡ್ರಿ ಅಂತ ನಿಮ್ಮ ಅಭಿಪ್ರಾಯನಾ?
ಹಾಂ, ಹೌದು ರೀ.
ಸೊ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀರಾ ಮಂತೇಶಣ್ಣರೇ?
ಹ್ಞೂ, ಹಾಂ, ಹೇಳ್ತದೆ.
ಹ್ಞೂ ಹ್ಞೂ
Six three six three six zero nine one zero two six five.
ಇನ್ನೊಂದು ಸರಿ ಹೇಳ್ತೀರಾ?
Six three six zero nine one zero two six five.
ಧನ್ಯವಾದಗಳು ಮಂತೇಶಣ್ಣರೇ.
ಹಾಂ, ನಮಸ್ಕಾರ ರೀ.